ಸೊ ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾವು ನಮ್ಮ ದಾವಣಗೆರೆಯಲ್ಲಿ ಸೊ ಗಣಪತಿ ಮಾಡ್ತಾರಲ್ಲ, ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ನಮ್ಮ ಜೊತೆ ಇದ್ದಾರೆ ನಮ್ಮ ಸೀನಾ ಮತ್ತು ದರ್ಶನ್ ಅವರು. ಈಗ ಇಲ್ಲಿ ನೋಡಿದ್ವಿ, ನರಾರಿ ಶೆಟ್ಟಿ ಹತ್ರ ನೋಡಿದ್ವಿ, ಅಲ್ಲಿ ಇನ್ನೂ ಕ್ಲೋಸ್ ಇದೆ. ಮತ್ತು ಒಳಗಡೆ ಇನ್ನೊಂದು ಪಿಸಾಲಿ ಕಾಂಪೌಂಡ್ ಹತ್ರ ಇದೆ, ಅಲ್ಲೂ ಇನ್ನೂ ಕ್ಲೋಸ್ ಇದೆ, 5 ಗಂಟೆಗೆ ಅಂತಂದ್ರು. ಸೊ ನೋಡೋಣ, ಇನ್ನ ಏನೋ ಗಣಪತಿಗಳೆಲ್ಲ ಭಾಳ ದೊಡ್ಡ ದೊಡ್ಡದು ಮಾಡಿದಾರಂತೆ, ಹೋಗಿ ನೋಡೋಣ ಹೇಗೆ ಹೇಗೆ ಮಾಡಿದ್ದಾರೆ ಅಂತ, ಎಷ್ಟೆಷ್ಟು ಗಣಪತಿ ಇದಾವಂತ ಹೋಗಿ ನೋಡುವ. ಸೊ let's go, start ಮಾಡುವ. ಕಾಂಪೌಂಡ್ ಹತ್ರ ಇದ್ದೀವಿ. ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ಅದಕ್ಕೆ ಹೋಗ್ತಾ ಇದ್ದಾರೆ. ಶ್ರೀ ಲಕ್ಷ್ಮೀನಾರಾಯಣ ಗಣಪತಿ ತಯಾರಿ ಘಟಕ ಇದು. ಸೊ ಹಿಂಗೆ ಪಿಸಾಳಿ ಕಾಂಪೌಂಡ್ ಒಳಗೆ ಹೋಗ್ಬೇಕು. ನೋಡ್ರಿ ಅಲ್ಲೆಲ್ಲ ಜನ ಹೋಗ್ತಿದ್ದಾರೆ, ಅದಕ್ಕಂತಾನೆ ಬನ್ನಿ ಹೋಗುವ. ಸೊ ಗೈಸ್, ಹಿಂಗೆ ರೋಡಾಗ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ಬೋದು ನೀವು, ಪ್ರೀಮಿಯಂ ಪದ್ಮಿನಿ ನಿಂತಿದೆ, ಈಗೂ ಕೂಡ ಓಡಿಸ್ತಿದ್ದಾರೆ. ಸೊ ನೋಡ್ಬೋದು ಇಲ್ಲಿ ಕಾರ್ನ ನೋಡ್ಬೋದು, ಇದ್ರೊಳಗಡೆ ಎಲ್ಲ ರೆಡಿಯಾಗಿದೆ, ಬಂದು ಕಾಯ್ತಾ ಇದ್ದಾರೆ ಎಲ್ಲರೂ. ನೋಡೋಣ ಹೋಗೋಣ. ಏನ್ಲೇ ಅದು? ಕೈ ಕೈ ಕಾಲು ಅದಕ್ಕೆ ಏನಾರು ಯೂಸ್ ಮಾಡ್ತಾರೆ.
ಏನೋ ಒಂದು ಮಾಡ್ಯಾರಲ್ಲ.
ಸೊ ಗೈಸ್, ಇನ್ನೂ ಓಪನ್ ಆಗಿಲ್ಲ. ಇಲ್ಲಿ ಪಿಸಾಲಿ ಕಾಂಪೌಂಡ್ ಹತ್ರ ಬಂದಿದ್ದೀವಿ. ಸೊ ಇನ್ನು 5 ಗಂಟೆಗಂತ ಓಪನ್ ಮಾಡೋದು. ಸೊ ಇನ್ನು ಇಲ್ಲಿ ಹೊರಗಡೆ ಇದ್ದೀವಿ, ನೋಡ್ಬೋದು. ಇಲ್ಲಿ ಛತ್ರಪತಿ ಶಿವಾಜಿ ಇದಾಗಿರ್ಬೋದು, ಬುದ್ಧದು. ಸೊ ಎಲ್ಲ ಗಣಪತಿ ಇಲ್ಲಿ ಒಳಗಡೆ ನೋಡ್ಬೋದು, ಎಲ್ಲ ದೊಡ್ಡ ದೊಡ್ಡವಿದೆ.
ಫೋನಿಗೆ ಕವರ್ ಆಗಲ್ಲ ಆ ಕಡೆಯಿಂದ.
ನೋಡೋಣ ಒಳಗೆ ಹೋಗಿ. ಇನ್ನು 5 ಗಂಟೆಗಂತ ಇನ್ನು ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟದ?
ಮುಕ್ಕಾಲಾಗಿರ್ಬೋದೇನಪ್ಪ,
4:45 ಹಂಗಾಗೈತಾ?
4:50.
4:50 ಹಂಗಾಗಿದೆ.
ಈ ಸಣ್ಣ ಸಣ್ಣದೈತದ ಇದು.
ಸೊ ನೋಡೋಣ, ಇನ್ನೊಂದಿದೆ ಆ ಕಡೆ PB ರೋಡಲ್ಲಿ, ಇದು ನರಹರಿ ಶೆಟ್ಟಿ ಪಕ್ಕದಾಗೆ. ಅದು ಯಾಕೆ ಇನ್ನೂ ಓಪನ್ ಆಗಿಲ್ಲ. ಅವರೊಂದು 5 ಗಂಟೆ ಮೇಲೆ ಓಪನ್ ಮಾಡ್ಬೋದು, ನೋಡೋಣಂತೆ ಬನ್ನಿ.
A few moments later.
So guys, ಈಗ ಓಪನ್ ಮಾಡಿದ್ದಾರೆ. ನಮ್ಮ ದರ್ಶಿ
ಹಾಯ್ ಫ್ರೆಂಡ್ಸ್.
ಚಿನ್ನ ಆಗಲೇ ನೋಡ್ಕೊಂಬಂದ್ಯಾ?
ಏ ಇಲ್ಲ, ಇನ್ನು ಈಗ ಹೋಗ್ತಾ ಇದೀವಿ.
ಬರ್ರಿ ಒಳಗೆ ಹೋಗೋಣ. ಆಗಲೇ ಎಲ್ಲ ಬಂದೇ ಬಿಟ್ರು ಒಂದೇ ಸಲ ಓಪನ್ ಆದ ತಕ್ಷಣ.
ಬಾ ಈ ಕಡೆ.
ಸೊ ಗೈಸ್, ಇಲ್ಲಿ ನೋಡ್ಬೋದು, ಇದು ಫೋಟೋ ಐತಲ್ಲ, ಇಲ್ಲಿ ಗಣಪತಿ. ಸೊ ಈ ಥರ ಹಿಂಗೆ ಫೋಟೋ ಎಲ್ಲ ಇಟ್ಕೊಂಡು ರೆಡಿ ಆಗಿರ್ತತೆ. ಸೊ ಅದರಲ್ಲಿ ಮಾಡ್ತಾರೆ.
ನೀವು ಯಾವ ಥರ ಫೋಟೋ ಕೊಡ್ತೀರೋ ಆ ಥರ ರೆಡಿ ಮಾಡಿ ಕೊಡ್ತಾರೆ.
ಸೊ ಎಲ್ಲ ದೊಡ್ಡ ದೊಡ್ಡ ಗಣಪತಿನೇ ಇದೆ. ನನ್ನ ಫೋನಾಗ ಕವರೇ ಆಗ್ತಿಲ್ಲ, ಅಷ್ಟು ದೊಡ್ಡ ದೊಡ್ಡವು ಇದಾವೆ. ವೈಡ್ ಆಂಗಲ್ ಇಲ್ಲ ನನ್ರಾಗ ಫೋನ್ನ. ಸೊ ಇಲ್ಲೆಲ್ಲ ಸಣ್ಣ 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 ಸೈಡಿಗೆ. ಸೊ ಈ ಕಡೆ ನೋಡ್ಬೋದು.
ಏ I tree ಅಂತ ಐತ, I city ಅಂತ ಐತಲ್ಲ ದಾವಣಗೆರೆಗೆ ಆ್ಯಪಲಿಂದ. ಏ ಯಶು, ಇಲ್ಲಿಡ ಗಣಪತಿ ಏನು ಕಾಣಿಸ್ತೈತಪ್ಪ ಅದು ನೋಡೋದು ಸ್ಟ್ರೈಟ್.
ಯಾವುದು? ಸೊ ಗೈಸ್, ಅಲ್ಲಿ ನೋಡ್ಬೋದು ಎಷ್ಟು ದೊಡ್ಡದಾಗಿ ಸಿನಾ ಎತ್ತರ ಬರ್ತಾನೆ, ಎಷ್ಟು ದೊಡ್ಡ ಗಣಪತಿ ಇದೆ. ನನಗೆ ಅನ್ಸಂಗೆ ಅದೊಂದು 10ರಿಂದ ಮೇಲೆ ಐತಿ.
10 ಅಡಿ 12 ಅಡಿ ಗಣಪ ಅದು.
ಸೊ ಎಲ್ಲ ಮಣ್ಣಿಂದನೇ ಮಾಡಿರೋದು ಗಣಪತಿ, ನೋಡ್ಬೋದು ನೀವು. ಎಲ್ಲ ಇನ್ನೂ ರೆಡಿ ಆಗ್ತಾ ಇದೆ.
ಒಣಗಕ್ಕೆ ಟೈಮ್ ಬೇಕು ಭಾಳ.
ಸೊ ನೋಡಿ, ಈ ಥರ ಆಗುತ್ತೆ ಫುಲ್ ರೆಡಿ ಆದರೆ. ಮಳೆ ಬಂತಾ? ನೋಡ್ಬೋದು, ಈ ಕಡೆ ಸೈಡೆಲ್ಲ ಸಣ್ಣ ಸಣ್ಣ ಗಣಪತಿ ಮಾಡಿದ್ದಾರೆ. ಅಲ್ಲಿ ಎಂಟ್ರೆನ್ಸಿಗೆ ಮಾತ್ರ ದೊಡ್ಡ ಗಣಪತಿ ಇದೆ. ಸೊ ಒಂದು 15 ಅಡಿ ಇರ್ಬೋದು ಅದು.
ಬಂದು ಬೇಗ ಬೇಗ ಬುಕ್ ಮಾಡ್ಕೊಂಬಿಡ್ರಿ.
ಏ, ಇದೆಲ್ಲ ಹಿಂಗಾಗಿರೋದೆಲ್ಲ ಬುಕ್ ಆಗಿರೋದಂತ ಇಲ್ಲಿ ಚೀಟಿ ಹಾಕ್ಯಾರ ನೋಡಿ. ಇಲ್ಲಿ ಈ ಥರ ಹಾಕಿದಾರಲ್ಲ, ಇದ್ರೊಳಗಡೆ ಬರ್ದಿರ್ತಾರೆ ಅವ್ರ ಹೆಸರೇನೋ. ಸೊ ಎಲ್ಲ ಬುಕ್ ಆಗಿರೋದು. ಸೊ ಯಾರಿಗೆ ಹಾಕಿಲ್ಲ ಅದು ಬುಕ್ ಆಗಿರಲ್ಲ. ಕಡೆ ಮಣ್ಣು ಕೋಟಿಂಗು, ಒಳಗಡೆ ಹುಲ್ಲು, ಅದರಿಂದ ಎಲ್ಲ ಮಾಡಿರ್ತಾರೆ. ನೋಡ್ಬೋದು ಈ ಥರ ಪ್ಯೂರ್ ಮಣ್ಣು.
ಪ್ಯೂರ್ ಮಣ್ಣು, ಪರಿಸರ ಸ್ನೇಹಿ ಗಣೇಶ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದ್ರೊಳಗಡೆ ಸೊ ಎಲ್ಲ ಗಣಪತಿ ಎಲ್ಲ ರೆಡಿ ಆಗ್ತಿರೋದು. ಸೊ ಎಲ್ಲ ಮಣ್ಣಿಂದನೇ ಮಾಡಿರ್ತಾರೆ. ಸೊ ಒಳಗಡೆ ಅದು ಹುಲ್ಲು ಇತ್ತಲ್ಲ, ಹುಲ್ಲಿಂದ ಎಲ್ಲ ರೆಡಿ ಮಾಡಿ ಅದ್ರ ಮೇಲ್ಗಡೆ ಮಣ್ಣಲ್ಲಿ ಕೋಟಿಂಗ್ ಮಾಡಿರ್ತಾರೆ. ಸೊ ಎಲ್ಲ ಆರ್ಡ್ರ್ ಮಾಡೋಕೆ ಭಾಳ ಜನ ಬರ್ತಿದ್ದಾರೆ. ದರ್ಶಿ ಏನು ಮಾಡಕತ್ತಿಲ್ಲ? ನಮ್ಮ ದರ್ಶಿ ಹೊರಗೆ ಬಂದು ಕುಂತ್ಬಿಟ್ಟಾನೆ. ಯಾಕೆ ದರ್ಶಿ?
ರೀಲ್ಸ್ ನೋಡ್ಕೊಂತ ಒಳಗಡೆ ಫುಲ್ ಜನ ಇದ್ರಂತ. ಈಗ ಲೈಟ್ ಆನ್ ಮಾಡ್ಯಾನಲ್ಲೋ, ನಾನು ಇಷ್ಟೊತ್ತು ಒಳಗಡೆ ಇದ್ದೆ, ಲೈಟ್ ಆನ್ ಮಾಡಲಿಲ್ಲ. ಬಟ್ ಇರಲಿ, ಅಷ್ಟು ಕಾಣಲ್ಲ ಅದು ಕತ್ಲಿಗೆ.
ಸೊ ಗೈಸ್, ನೋಡಿದ್ರಲ್ಲ, ಸೊ ಎಲ್ಲ ಗಣಪತಿ ಆಗಲೇ ರೆಡಿ ಆಗ್ತಾ ಇದ್ದಾವೆ. ಸೊ ಈ ವಿಡಿಯೋ ಸ್ವಲ್ಪ ಲೇಟ್ ಆಗಿದೆ ವಿಡಿಯೋ ಬಿಡೋದು. ಸೊ ಈಗಾಗಲೇ ಇನ್ನೂ ಆಲ್ಮೋಸ್ಟ್ ಆಲ್ ಇಂದ ಎಲ್ಲ ರೆಡಿ ಆಗಿರುತ್ತೆ. ಸೊ ಇವಾಗ ಆರ್ಡ್ರ್ ಮಾಡಾಗಿದ್ರೆ ಹೋಗಿ ಆರ್ಡ್ರ್ ಮಾಡ್ಕೊಳ್ರಿ. ಸೊ ಮತ್ತೆ ಈಗ ನಾವು ಹೋಗಿದ್ದು ಪಿಸಾಣಿ ಕಾಂಪೌಂಡ್ ಹತ್ರ ಇರೋದು, ಅಲ್ಲಿ ರೆಡಿ ಆಗ್ತಿರೋ ಗಣಪತಿ ಹೋಗಿದ್ದು. ಸೊ ನರಹರಿ ಶೆಟ್ಟಿ ಹತ್ರ ಅಲ್ಲಿಂದ ದೊಡ್ಡದಾಗಿ ಟೆಂಟ್ ಹಾಕಿ ಅಲ್ಲೂ ರೆಡಿ ಮಾಡ್ತಿದ್ದಾರೆ. ಸೊ ಅಲ್ಲೂ ಕೂಡ ಹೋಗೋಣ. ಸೊ ನೆಕ್ಸ್ಟ್ ವೀಡಿಯೋದಾಗ ಅಲ್ಲಿ ಹೋಗೋಣಂತೆ. ಸೊ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನೋಡ್ರಿ, ಇಲ್ಲಿ ಬೇಕಿದ್ರೆ ಯಾರು ಸಬ್ಸ್ಕ್ರೈಬೇ ಮಾಡಿಲ್ಲ, <coughs> ಯಾರು ಸಬ್ಸ್ಕ್ರೈಬೇ ಮಾಡಿಲ್ಲ, ಬರೀ ಹಂಗೆ ವೀಡಿಯೋಸ್ ನೋಡ್ತಿದ್ದಾರೆ. ಎಷ್ಟು ಬರೀ 10% ಅಷ್ಟೇ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿರೋದು. ಸೊ ಹಾಗಾಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಓಕೆ, ಬಾಯ್.